ಮದೇವ್, ಬೇಜಾರು ಮಾಡ್ಕೋಬೇಡ ಮದೇವ್. ಅವತ್ತೊಂದು ಇದ್ದಿದ್ದ ನಾವು ಸಿಚುವೇಷನಲ್ಲಿ ನಾವು ಮಾತಾಡ್ದೇ ಇರೋಕ್ಕಾಗ್ತಿರ್ಲಿಲ್ಲ. ಅಷ್ಟು ಕಷ್ಟಪಟ್ಟು ಕಟ್ಟಿದ ಒಂದು ಕಂಪ್ನಿನ ಈ ಥರ ಲಾಸ್ ಮಾಡಿದ್ದಾನೆ, ಕಳ್ಕೊಂಡಿದ್ದಾನೆ ಅಂದಾಗ ಎಂಥವ್ರಿಗಾದ್ರೂ ಬೇಜಾರಾಗುತ್ತೆ ಅಲ್ವಾ? ದಯವಿಟ್ಟು ನೋಡು, ನನ್ನ ಕ್ಷಮಿಸ್ಬಿಡು. ನಿನಗೆ ಮಾತಾಡಿ ನಿನ್ನ ಮನಸ್ಸಿಗೆ ನೋವಾಗಿದ್ರೆ ನಮ್ಮ ಕಡೆಯಿಂದ ದಯವಿಟ್ಟು ಕ್ಷಮಿಸ್ಬಿಡು ಮದೇವ್. ಸಾರಿ ಆಯಿತಾ? ಈ ಥರ ಡಿಸಿಷನ್ ಮಾತ್ರ ತಗೋಬೇಡ ಮದೇವ್. ನೋಡು, ನಮ್ಮ ಮಾತು ಕೇಳು ನೀನು. ಬಾವ ನೋಡಿ ಮಾವ, ನನಗೆ ಯಾವುದೇ ಥರದಲ್ಲೂ ಬೇಜಾರಿಲ್ಲ. ಈಗ ನಮ್ಮ ಭಾವ ಇನ್ನೊಂದು ಈಗ ಬೆಂಗಳೂರಲ್ಲಿ ನನಗೆ ಒಂದು ಕಂಪ್ನಿ ವಹಿಸವ್ರೆ, ನಾನು ಅದನ್ನೇ ಮಾಡ್ಕೊಂಡು ಹೋಗ್ತೀನಿ ಸಾಕು, ನನಗೆ ನಿಭಾಯಿಸೋಕೆ ಆಯ್ಕಿಲ್ಲ ಎರಡು ಕಡೆನೂ. ಆಮೇಲೆ ಬೇಡ ಅಂತ ನನಗೆ ಸಂಪೂರ್ಣವಾಗಿ ಬೇಡ ಅಂತ ಅನ್ಸಿರೋದಕ್ಕೆ ನಾನು ಹಿಂತಿರುಗಿಸ್ತಾ ಇರೋದು. ಆಮೇಲೆ ಯಾವುದೂ ಲಾಸ್ ಆಗಿಲ್ಲ ಕಣತೆ. ಆಮೇಲೆ ಅದು ಅದು ಲಾಸ್ ಆಗದೆ ಇದು ಲಾಸ್ ಆಗದೆ ಅನ್ಕೋಬೇಡಿ. ಹೋಗಿ ಏನು ಕಳ್ಕೊಂಡಿದ್ವೋ ಅದು ಮತ್ತೆ ಸಿಕ್ಕದೆ.
ಅಲ್ಲ ಕಣಪ್ಪ, ಏನು ಮಕ್ಕೊಡ್ದಂಗೆ ತಂದು ಕೊಡ್ತಾ ಇದೆಯಲ್ಲ, ನಾವೇನಂತಂದು ತಪ್ಪು ನಿಂದಿರ್ಲೇ ಇಲ್ವಾ? ಹಾಗಾದ್ರೆ ನಾವೇ ತಪ್ಪು ಮಾಡಿಬಿಟ್ಟಿದ್ವಾ? ನಿನಗೆ ಅಂತ ಜವಾಬ್ದಾರಿ ಕೊಟ್ಟ ಮೇಲೆ ನೀನು ಸರಿಯಾಗಿ ನಿಭಾಯಿಸಬೇಕಾಗಿ ನಿನ್ನ ಕರ್ತವ್ಯ. ನೀನು ನಿಭಾಯಿಸೋಕ್ಕಾಗಿಲ್ಲ ಅಂತ ತಾನೇ ನಾವು ಮಾತಾಡಿದ್ದು. ನಾವು ಮಾತಾಡಿದ್ರಲ್ಲಿ ಏನು ತಪ್ಪಿತ್ತು? ತಪ್ಪಿತ್ತೇನೋ ಹೇಳು ನೀನೇ.
ಆತೆ ಇಲ್ಲ ಅತ್ತೆ, ದಯವಿಟ್ಟು ನನ್ನ ನಾನು ನೀವು ತಪ್ಪು ಅರ್ಥ ಮಾಡ್ಕೊತಾ ಇದ್ದೀರಾ. ಯಾವುದೇ ಥರದಲ್ಲಿ ನೀವು ಮಾತಾಡಿದ್ರಲ್ಲಿ ಯಾವುದೇ ಥರದಲ್ಲೂ ತಪ್ಪಿಲ್ಲ. ಹಂಗೆ ಅಂದ್ಕೊಂಡು ನೀವು ಒಂದಂಗೆಲ್ಲ ಅನ್ಸ್ಕೊಂಡು ಮತ್ತೆ ಸಿಕ್ತು ಅಂದ್ಬಿಟ್ಟು ನಾನು ಮತ್ತೆ ಮಾಡೋಕ್ಕಂತೂ ಆಗೋದಿಲ್ಲ. ಬೇಜಾರು ಮಾಡ್ಕೊಬೇಡಿ. ನೀವಿರೋ ಸ್ಥಿತಿ, ನೀವು ಇರೋ ಸಿಚುವೇಷನಲ್ಲಿ ನೀವು ಮಾತಾಡಿದ್ರಿ, ಅದು ನಂಗೆ ತುಂಬ ಹರ್ಟಾಯಿತು. ದಯವಿಟ್ಟು ಬಾ ಮಾವ, ಅತ್ತೆ ಬೇಜಾರು ಮಾಡ್ಕೊಬೇಡಿ ನೀವು.
ಇವನಿಗೆ ನಾನು ಆವಾಗಲೇ ಹೇಳ್ದೆ, ಅವನಿಗೆ ಯೋಗ್ಯತೆ ಇಲ್ಲ, ನೀವು ಕೊಡಬೇಡ ನೀನು ಅಂತ. ನನ್ನ ಮಾತು ಕೇಳಲಿಲ್ಲ. ಇವಾಗ ನೋಡು, ಮಕ್ಕದ ಮೇಲೆ ತಂದು ಬಿಸಾಕ್ತಾ ಇದ್ದಾನೆ.
ಏನತ್ತೆ, ಏನು ನೀವೇ ಸರಿ ನಾ ಮಾತ್ಕೊಳ್ತಿರೋದು? ಏನಕ್ಕೆ ಹಿಂಗೆ ಮಾತಾಡಿರಿ ನೀವು? ಓ, ಇದೊಳೆ ಸರಿ ಆಯ್ತು ಬಿಡಿ, ಚೆನ್ನಾಗಿ ಮಾತಾಡ್ತಿದ್ರಿ ನೀವೇ. ಯೋಗ್ಯತೆ ಇಲ್ಲ ಬಿಡಿಯತ್ತೆ, ನಂಗೆ ಯೋಗ್ಯತೆ ಇಲ್ಲ ಅಲ್ವಾ, ನನ್ಗೆ ಬೇಕಾಗೂ ಇಲ್ಲ ಜವಾಬ್ದಾರಿ.
ಬೇಡದ್ರೆ ಇರ್ಲಿ ಬಿಡೋ, ಏನು ನಾನು ನೀನು ಮಾಡಲೇಬೇಕು ಅಂತ ಹೇಳ್ತಾ ಇದ್ದೀನಿ ನಾನು. ಅಲ್ಲ ಮದೇವ್, ತಿರ್ಗಾ ಕೋಪ ಮಾಡ್ಕೊಳ್ತೀಯಲ್ಲ ನೀನು. ನಾವು ಒಪ್ ವಹಿಸಿದ ಒಂದು ಕೆಲಸ ನಿನಗೆ ಮಾಡೋಕ್ಕಾಗಿಲ್ಲ ನಿನಗೆ. ಎಷ್ಟು ನಮ್ಮ ಮಾನ ಮರ್ಯಾದೆಲ್ಲ ಹೋಯ್ತು, ಎಷ್ಟು ಹಾಡ್ಕೊಂಡ್ರು ಗೊತ್ತಾ? ನಿನ್ನ ಮಗಳಿಗೆ ಏನು ಬುದ್ಧಿ ಇರಲಿಲ್ವಾ? ಒಂದು ಒಂದು ಆಯ್ಕೆ ಮಾಡ್ಕೋಬೇಕು ಅಂದ್ರೂ ಒಂದು ಯೋಗ್ಯತೆ ಬೇಕಲ್ವಾ? ಎಂಥವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಎಷ್ಟು ಇದು ಮಾಡಿದ್ರು ಗೊತ್ತಾ? ನನಗೆ ಎಷ್ಟು ಅವಮಾನ ಆಯಿತು ಅಂತ. ಅದರಿಂದ ತಿರ್ಗಾ ಏನು ನಿನ್ಗೆ ಕೋಪ ಮಾಡ್ಕೋತಾ ಇದೀಯ ನೀನು? ನೋಡು, ಇಷ್ಟ ಇದ್ರೆ ನಡ್ಸು, ಇಲ್ದಾರ್ ಬಿಡು. ನಾವೇನು ಬಲವಂತ ಮಾಡ್ತಾ ಇಲ್ಲ ನಿನಗೆ. ಏನೋ ಹೋಗ್ಲಿ ಚೇ ಪಾಪ ಅಂತ ಎಲ್ಲನೂ ಕೊಟ್ಟರೆ ನಮ್ಮ ಪ್ರಶ್ನೆ ತಕ್ಕನಾಗಿ ಬರಲಿ ಅಂತ ಒಂದು ಆಸೆ ಪಟ್ಟು ಅಷ್ಟೇನೆ. ಅದು ನಿನ್ಗೆ ಯಾವುದೇ ಥರದಲ್ಲಿ ಯೋಗ್ಯತೆನೇ ಇಲ್ಲ.
ನೋಡಿ, ಸುಮ್ಮನೆ ನಾನು ಕೋಪ ಬರ್ಸ್ಬಿಡಿ, ಯೋಗ್ಯತೆ ಗೀಗ್ಯತೆ ಬಗ್ಗೆ ಮಾತಾಡಬೇಡಿ ನೀವು. ಇವಾಗ ನಿಮ್ಗೆ ಕೊಡಬೇಕಾದ್ರೆ ನಾನು ತಲುಪಿಸ್ತೀನಿ ತಾನೇ. ಮಾದೇವ್, ಬೇಜಾರು ಮಾಡ್ಕೋಬೇಡಪ್ಪ. ಅವಳು ಮಾತಾಡೋ ಮಾತುಗಳು ನಿನ್ನ ಮನ್ಸಿಗೆ ನೋವಾಗುತ್ತೆ ಅಂತ ನಂಗೆ ಗೊತ್ತು. ನೋಡಿ ಮಾವ, ಅವ್ರಿಗೂ ಒಂದ್ರನೇ ಇರುತ್ತಾನೆ. ನಾನು ಇಷ್ಟೆಲ್ಲ ಮಾತು ಕೇಳಬೇಕಾಗಿರೋದು. ನಾನು ಅವತ್ತೇ ಬೇಡ ಅಂತ ಇವತ್ತು ಕೊಡೋ ಅಂತ ಅವತ್ತೇ ನನಗೆ ಬೇಡವೇ ಬೇಡ ಅಂದ್ಬಿಟ್ಟಿದ್ರೆ ಆ ಜವಾಬ್ದಾರಿ ನಿಜವಾಗ್ಲೂ ನಾನು ನಿಮ್ಮದೇಗಿರ್ತಿದ್ದೆ ನಾನು. ಇಂಥ ಮಾತುಗಳನ್ನು ಕೇಳಬೇಕಾಗಿತ್ತಿಲ್ಲ ಬಿಡಿ ಮಾವ. ಏನೋ ನಮ್ಮ ಮನೆ ಬರೋ ಸರಿಯಿಲ್ಲ, ನಾವು ಬಡವರಾಗಿರುತ್ತಾನೆ ಹಿಂಗೆಲ್ಲ ಮಾತಾಡಿದ್ದು ಇವರು ಹುಡಿ.
ಅದೇನೋ ಅಂತಿದ್ರಂತೆ, ನಾಯಿ ಕರ್ಕೊಂಡು ಹೋಗಿ ಸಿಂಹಾಸನದ ಮೇಲೆ ಕುಣಿಸಿದ್ರು ಅದೇನೋ ಕಂಡುತ್ತಾವು ನೆಗಿತಿತ್ತಂತೆ, ಆ ಥರದ ಜನಗಳು.
ಹೊಡಿಯತ್ತೆ, ಸುಮ್ಮನೆ ಅವೆಲ್ಲ ನೀವು ಮಾತಾಡಕ್ಕೆ ಬರ್ಬೇಡಿ. ನೀವು ಏನಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು? ಏನು ಮಾತಾಡ್ತಿದ್ದವು ನೋಡಿ, ಏನೋ ಒಬ್ರು ನಮ್ಮ ನಂಬಿಕೆ ದ್ರೋಹ ಆಗೋದು ನನಗೆ ಅಷ್ಟೇ. ಅಷ್ಟು ಬಿಟ್ಟು ನಾನು ನಿಮ್ಗೆ ಯಾವುದೇ ಥರದ ಮೋಸ ಮಾಡಿಲ್ಲ. ಇವಾಗಲೂ ಹೇಳ್ತಾ ಇಲ್ವಾ, ಒಂದು ಒಂದು ನಯ ಪೈಸನೂ ವೇಸ್ಟ್ ಆಗ್ದಂಗೆ ನಿಮ್ಮ ಕೈಗೆ ತಲುಪತ್ತಾನೆ ಇವಾಗ. ಇನ್ನೇನಾಗಬೇಕು ನಿಮಗೆ?
ಅದು ಬಿಡಪ್ಪ, ಏನು ದೊಡ್ಡ ಸಾಧನೆ ಮಾಡಿದ್ಯಾ ನೀನು? ಅಲ್ಲ, ನಿನ್ನ ಯೋಗ್ಯತೆಗೆ ಒಂದು ವರ್ಕ್ ನ್ಯಾಯವಾಗಿ ಮಾಡಕ್ಕೆ ಬರ್ದರ್ ಸಿಕ್ಕಿಲ್ಲ, ಮಾತ್ಕೇನು ಕಮ್ಮಿ ಇಲ್ಲ. ಮಾತು ಬೇಕಾದ್ರೆ ಬೇಕಾದಷ್ಟು ಆಡ್ತೀಯ ನೀನು. ಅದೇ ನಿಮ್ಗೆ ಗೊತ್ತಿರೋದು, ಇನ್ನೇನು ಗೊತ್ತಿಲ್ಲ ನಿಮಗೆ. ಮಾತೊಂದು ಚೆನ್ನಾಗಿ ಕಲ್ತಿದ್ದೀರಾ, ವಾದ ಮಾಡೋದೊಂದು ಚೆನ್ನಾಗಿ ಕಲ್ತಿದ್ದೀರಾ.
ನೋಡು, ಸುಮ್ಮನಿರು ನೀನು, ಎದ್ದೋಗು ನೀನು, ಹೋಗು ಒಳಗಡೆ. ಏನು ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು? ಅಳಿಮಯ್ಯ, ನಾನು ಗೌರವ ಇಲ್ದಾನೆ, ಎದ್ದೋಗೆ ನೀನು ಒಳಗಡೆ.
ಕುತ್ಕೊಳ್ರಿ ಸುಮ್ಮನೆ ಬಾಯಿ ಮುಚ್ಕೊಂಡು. ನಿಮ್ಗೆಲ್ಲ ಹೇಳೋದು ಅವಳಿಗೆ ಹೇಳ್ಬೇಕು ಅವಳಿಗೆ.
ಎಂತ ಆಯ್ಕೆ ಮಾಡ್ಕೋಬೇಕು ಅನ್ನೋ ಗೊತ್ತಿಲ್ಲದೇ ಆ ಎಮ್ಮೆ ಕೊಪ್ಪಳ ಬುದ್ಧಿ ಬಿಡ್ಲೇ ಇಲ್ಲ ಅವಳು. ಛೇ, ನಿಜವಾಗ್ಲೂ ಅವಳು ಆಯ್ಕೆ ಮಾಡ್ಕೊಂಡಿದ್ದು ಇವತ್ತಿಗೂ ಇಲ್ಲ, ನನ್ನ ಸತ್ರು ನನಗೆ ಅದೊಂದು ಕೊರಗು ಇದ್ದೇ ಇರುತ್ತೆ. ಯಾವ ಥರ ಯು ಎಸ್ ಎಯಿಂದ ಯುರೋಪಿಂದ ಎಲ್ಲ ಕಡೆಯಿಂದ ಗಣ್ಣವ್ರು ಬಂದರು, ಎಲ್ಲರೂ ಒಪ್ಲಾ ಇವಳು ಒಪ್ತಾನೆ. ಇವತ್ತು ಈ ಇವನ್ ಕಟ್ಕೊಂಡು ಅನ್ಭವಿಸ್ಬಾರ್ದೆಲ್ಲ ಅನ್ಭವಿಸ್ತಾ ಇದ್ದಾಳೆ. ಇವೆಲ್ಲ ನೋಡಿದಾಗ ನಮ್ಗೆ ಎಷ್ಟು ಮನ್ಸು ನೋವಾಗಲ್ಲ. ನಮ್ಮ ಮಕ್ಕಳು ನಮ್ಮ ಕಣ್ಣು ಮುಂದೆ ಚೆನ್ನಾಗಿರ್ಬೇಕು ಅಂತ ಆಸೆ ಮಾಡೋದೇ ತಪ್ಪತ್ರೀಸ್ ಹೇಳು ನೀನು. ನನ್ನ ಮಗಳಿಗೆ ಏನು ಗೊತ್ತಾಗದೋದೊಳಗೆಲ್ಲ ತಲೆಗೆಡ್ಸಿ ಪ್ರೀತಿ ಪ್ರೇಮ ಬದನೆಕಾಯಿ ಅಂತ ಹೇಳಿ ಹೇಳಿ ಇವಳು ಇವನು ನನ್ನ ನನ್ನ ಮಗಳ ಜೀವನನೇ ಹಾಳು ಮಾಡ್ಬಿಟ್ಟ ರೋಫರ್ ಇವನು. ಕೊಟ್ಟಿದ್ದೊಂದು ಜವಾಬ್ದಾರಿ ಉಳಿಸ್ಕೊಳಕ್ಕೆ ಹೋಗೈತೆ ಇಲ್ಲ, ತಿರ್ಗಾ ಮಾತಾಡ್ತಾನೆ.
ನೋಡಿ ಅತ್ತೆ, ನಿಮ್ಮದು ಟೂ ಮಚ್ ಆಯಿತು, ಹೇಳ್ತೇನೆ ಕೇಳ್ಕೊಳ್ಳಿ. ನನ್ನ ಹೆಂಡ್ತಿಗೆ ನೀವು ತ- ನೀವು ಸಾಕಾಳಿ ಅಂದ್ಬಿಟ್ಟು ನಿಮ್ಗೆ ತಂದ್ಬಿಟ್ಟಿಲ್ಲ. ಏನು ಕುಡ್ದ್ಬಿಟ್ಟು ನಾನು ಹೊಡಿತೀರ ನಿಮ್ಮ ನಿಮ್ಮ ಮಗಳಿಗೆ? ಏನು ಕಿರುಕುಳ ಕೊಟ್ಟಿದ್ದೀನಿ ನಾನು?
ಕಿರುಕುಳ ಕೊಡ್ತೀಯ? ಕಿರುಕುಳನ ಕೊಡೋ ನೋಡ್ತೀನಿ. ಕಿರುಕುಳನ ನಿನ್ಗೆ ಆ ಟೈಮಲ್ಲಿ ಯಾವ ಥರ ಮಾಡ್ತೀನಿ ಅಂತ ನಿನಗೆ. ನನ್ನ ಮಗಳು ಕಿರುಕುಳ ಏನಕ್ಕೆ ಕೊಡ್ತೀಯ ನೀನು? ಏನಕ್ಕೆ ಕೊಡ್ತೀಯ ನೀನು? ಆ ಹಳ್ಳಿಲಿ ಎಲ್ಲರಿಗೂ ಎಲ್ಲರಿಗೂ ಆಡ್ಸ್ಕೊಂಡು ಆಡ್ಸ್ಕೊಂಡು ಬೈಸ್ಕೊಂಡು ಜೀವನ ಮಾಡ್ಕೊಂಡು ಬಂದಲ್ಲ ನನ್ನ ಮಗಳು, ಅದಕ್ಕೆ ಮಾತಾಡ್ತೀಯ ನೀನು ನನ್ನ ಮಗಳ ಬಗ್ಗೆ?
ನಾನೇನು ಮಾತಾಡ್ತಾ ಇದ್ದಾನು ನೋಡಿ, ನಿಮ್ಮ ಮಗಳು ಅನ್ನೋದಕ್ಕಿಂತ ಅವಳು ನನ್ನ ರಶ್ಮಿ. ನಾನು ನೀವು ಅವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ. ಸುಮ್ಮನೆ ಏನಕ್ಕೆ ನೀವು ನಮ್ಮ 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 ಮಧ್ಯದಲ್ಲಿ ತಂದಿರೋ ಕೆಲಸ ಮಾಡ್ತೀರಿ ನೀವು?
ತಂದಿಡೋ ಕೆಲಸ ನಾನು ಮಾಡ್ತಾ ಇಲ್ಲ ಕಣೋ, ನೀನು ಮಾಡ್ಕೋತಾ ಇರೋದು, ನೀನು ಮಾಡ್ಕೋತಾ ಇರೋದು. ನನಗೇನು ಹೇಳ್ತಾ ಇದೀಯ ನೀನು? ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಇನ್ನೊಂದ್ಸಲ ಇನ್ನೊಂದ್ಸಲ ನಿನ್ನ ಮನೆ ಒಳಗಡೆ ಕಾಲಾಕ್ಬೇಡ ನೀನು.
ನಾನು ಯಾವಾಗ ಬಂದು ನಿಮ್ಮ ಮನೇಲಿ ಕುತ್ಕೊಂಡು ತಿನ್ನಕ್ಕೆ ಬಂದಿದ್ದೆ ಮಾತೆ? ಸುಮ್ಮನೆ ನೋಡಿ ನೋಡಿ ಮಾವ, ನೋಡಿ ಹೆಂಗೆ ಮಾತಾಡ್ತಾರೆ ಅಂತ ಇವರು. ಏನೇ ಉಷ್, ಏನಾಗಿದೆ ನಿನಗೆ? ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ಹೋಗು ಒಳಗಡೆ ನೀನು, ಹೋಗಿ ಎದ್ದು ನೀನು ಒಳಗಡೆ. ನೋಡು, ಅಳಿಮಯ್ಯನ ಗೌರವ ಇಲ್ಲದೆ ಮಾತಾಡಬೇಡ ನೀನು. ಅವ್ರು ಹಳ್ಳಿಯರೇ ಆಗಲಿ ಸಿಟಿಯರೇ ಆಗಲಿ ಅವ್ರಿಗಿರೋ ಗೌರವ ಇದ್ದೇ ಇರುತ್ತೆ. ಏನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು?
ಏಯ್ ಮುಚ್ಚೋ ಬಾಯ್ನ, ನಿನ್ನಿಂದ ಕಣೋ, ನಿನ್ನಿಂದನೇ ನಿನ್ನಿಂದನೇ ಎಲ್ಲ ಇಷ್ಟೆಲ್ಲ ನಡಿಬೇಕಾದ್ರೆ ನಿನ್ನಿಂದನೇ, ನಿನ್ನ ನಿನ್ನ ಬುದ್ಧಿನೇ ನಿನ್ನ ಮಗಳು ಬಂದಿರೋದು. ಥೂ, ನಿಜವಾಗ್ಲೂ ನೆನ್ಸ್ಕೊಂಡ್ರೆ ಅಸಹ್ಯ ಆಗುತ್ತೆ ನನಗೆ. ಮಗಳನ್ನ ಒಳ್ಳೆ ಕಡೆ ಮದುವೆ ಮಾಡಬೇಕು ಅಂತ ನಾನು ಎಷ್ಟು ಕನ್ಸು ಕಟ್ಕೊಂಡಿದ್ದೆ. ಅಟ್ಲೀಸ್ಟ್ ಒಂದೇ ಒಂದು ಜವಾಬ್ದಾರಿ ಕೊಟ್ಟಿರೋದು ನಿಭಾಯಿಸೋಕ್ಕಾಗಿಲ್ಲ. ಏನೋ ದೊಡ್ಡ ಸಾಧನೆ ಮಾಡಿರೋಂಥರ ವಾಪಸ್ ಕೊಟ್ಬಿಡ್ತೀನಿ ಅಂತ ಬಂದಿದ್ದಾನೆ ಇವನು. ನಿಭಾಯಿಸೋಕ್ಕಾಗಲ್ಲ, ತಾಕತ್ತಿಲ್ಲ ಅಂತ ಹೇಳ್ಬೇಕು ಇವನಿಗೆ.
ಓ, ಸರಿ ಬಿಡಿಯತ್ತೆ, ನಾನು ತಾಕತ್ತಿಲ್ಲ ನಿಮ್ಮ, ನನಗೆ ಬೇಕಾಗೇ ಇಲ್ಲ ನನಗೆ.
ಬೇಕಾಗೇ ಇಲ್ಲ, ಬೇಕಾಗೇ ಇಲ್ಲ ನಿನಗೆ. ಎಲ್ಲ ಯೂಸ್ ಮಾಡ್ಕೊಂಡು ಆಯ್ತಲ್ಲ, ಇನ್ನೇನು ಇವಾಗ ತಾನು ನಮ್ಮ ಕೈ ಕೊಟ್ಬಿಟ್ರೆ ಎಲ್ಲ ಸರಿ ಆಯ್ತಲ್ಲ. ಮಾಡ್ಕೊಳ್ಳೋ ಕೆಲಸ ಮಾಡ್ಕೊಳ್ಳೋ ದುಡ್ಡೆಲ್ಲ ಬೇಕಾದಷ್ಟು ಮಾಡ್ಕೊಂಡಾಗ ನೀನು.
ಓ ಅದನ್ನೇ ದುಡ್ಡು ಮಾಡ್ಕೊಂಡು ಏನೋ ತುಂಬಕ್ಕಾಗದಷ್ಟು ತುಂಬ ಮಡ್ಗೇನು ದುಡ್ಡ. ಅದೇ ನೀವೇನಾರು ಮಾತಾಡ್ಕೊಳ್ಳಿ, ದೇವ್ರಿಗೊಬ್ಬನ ಗೊತ್ತು, ನಾವೇನು ಅನ್ಯಾಯ ಮಾಡಿಲ್ಲ. ಸರಿಯಾ ನಿಮಗೆ? ಆಯಿತು ಬಿಡಿ.
ಏನು ಬಿಡ್ತಾರೆ, ಏನೋ ಬಿಡ್ತಾರೆ. ನಿನ್ನ ನಿನ್ನ ನಂಬಿ ಅವಳು ಬಂದ್ಲಲ್ಲ, ಅವಳಿಗೆ ಹೇಳ್ಬೇಕು. ಥೂ
ಮಾದೇವ್, ದಯವಿಟ್ಟು ಬೇಜಾರು ತಿಳ್ಕೊಬೇಡಿ ಮಾದೇವ್ ನೀವು. ಏ ಬಿಡಿ ಮಾವ, ನಮ್ಮ ಮನೆ ಬರೋ ಸರಿ ಇಲ್ಲ, ಸುಮ್ಮನೆ ಯಾಕೆ ಮಾವ? ನಿಜ ಹೇಳ್ತೀನಿ, ನಾನು ನಿಜವಾಗ್ಲೂ ನನಗೆ ಭಾಳ ಬೇಜಾರಾಯ್ತು ನನಗೆ. ಥೂ, ಈ ಥರ ಏನೋ ಇವ್ರು ಮಾತಾಡ್ತಾರೆ ಅಂತ ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಅವ್ರ ಮನ್ಸಲ್ಲಿರೋ ವಿಷಯ ಇವತ್ತು ಹೋಗ್ಬಿಟ್ರು. ನೋಡು ಮಾದೇವ್, ಅವಳ ಪರಿಸ್ಥಿತಿ ಗೊತ್ತಲ್ಲ ನಿನಗೆ, ಅವಳಿಗೆ I B P ಆಗಿದೆ, ಅದಕ್ಕೋಸ್ಕರ ಹಿಂಗೆ ಆಡ್ತಾ ಇದ್ದಾಳೆ ನೋಡು. ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ ಮಾದೇವ್ ನೀನು, ಪ್ಲೀಸ್ ಆಯಿತಾ? ಅಲ್ಲ ಮಾವ, ಏನು ಮಾವ ಹಿಂಗೆಲ್ಲ ಮಾತಾಡ್ತಾರೆ ಇವರು? ತಗೊಳ್ಳಿ ಮಾವ, ನಾನು ನಿಮ್ಮ ವಯಸ್ಸಾಯ್ತು ಜವಾಬ್ದಾರಿ, ನಮ್ಗೆ ಯಾವುದೇ ಕಾರಣಕ್ಕೂ ನಿಮ್ಮ ಸವಾಸಗಳೇ ನಮಗೆ ಬೇಡ. ನೋಡು ಮದೇವ, ಹಂಗೆ ಅನ್ಬೇಡ ಆಯ್ತಾ? ಏನೋ ಅವತ್ತು ಕೋಪ ಅಂತಿದ್ದು ನಿಜನೇ. ಹ್ಮ್, ದಯವಿಟ್ಟು ತಕೋ, ಹ್ಮ್, ಮುಂದೆ ಮುಂದುವರ್ಸ್ಕೊಂಡು ಹೋಗು ನೀನು. ಅಲ್ಲ ಮಾವ, ಇಷ್ಟೆಲ್ಲ ಅನ್ಸ್ಕೊಂಡು ನಾನು ಇನ್ನೂ ಮುಂದುವರ್ಸ್ಕೊಂಡು ಹೋಗ್ಬೇಕಾ? ನನ್ನ ಸ್ವಾಭಿಮಾನ ನಾನು ಮಾರ್ಕೊಂಡಿಲ್ಲ ಕಣ್ಮವ, ಇನ್ನು ಸ್ವಾಭಿಮಾನದಲ್ಲಿ ಇವನಿ ನಾನು ಅಂತ ಮಾತ್ಕೊಳ್ಳೋ ನಾನು ಕೇಳ್ಬಿಟ್ಟು ಅನ್ಸ್ಕೊಬಾರ್ದು ಮಾತಾಡ ಅನ್ಸ್ಕೊಬಿಟ್ಟು ತಿರ್ಗಾ ನಾನು ನಿಮ್ಮ ವಸ್ತುಗಳಿಗೆ ನಾನು ಆಸೆ ಮಾಡ್ತೀನಿ. ನಾನು ಯಾವುದೇ ಕಾರಣಕ್ಕೂ ಇಲ್ಲ. ನಿಮ್ಗೆ ನನ್ನ ಬುದ್ಧಿ ಗೊತ್ತು, ಅವ್ರು ಅರ್ಥ ಮಾಡ್ಕೊಂಡಿಲ್ಲ, ನೀವು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಗೊತ್ತು ಮದೇವ್, ನನಗೆ ಗೊತ್ತು ನೀನು ಏನು ಅಂತ. ದಯವಿಟ್ಟು ಮದೇವ್, ದಯವಿಟ್ಟು ಬೇಜಾರು ಮಾಡ್ಕೋಬೇಡ, ಬೇಜಾರು ಮಾಡ್ಕೋಬೇಡ ಮದೇವ್. ನೋಡು, ನೀನು ಈ ಥರ ಹಿಂದಿರುಗಿಸಿದ್ರೆ ನಮ್ಮ ಸಖತ್ ಮನ್ಸಿಗೆ ನೋವಾಗುತ್ತೆ. ಪ್ಲೀಸ್ ದಯವಿಟ್ಟು ದಯವಿಟ್ಟು ನೋಡು, ಇಷ್ಟು ದಿನ ಹೆಂಗೆ ನಡ್ಕೊಂಡು ಹೋಗ್ತಿದ್ದ ನಡ್ಕೊಂಡು ಹೋಗು. ನಡೆಯೋ ಮನ್ಸು ಎಡ್ಗೆ ಎಡುತ್ತಾನೆ ಮದೇವ್. ಅವಳೇನೋ ತಿಳುವಳಿಕೆ ಇಲ್ದೇ ಮಾತಾಡ್ತಾಳೆ ಅಂದ್ಬಿಟ್ಟು ನೀನು ಅವಳ ಥರನೇ ಆಡಿದ್ರೆ ಆಗುತ್ತಾ ಮದೇವ್? ದಯವಿಟ್ಟು ನೀನು ಬೇಜಾರು ಮಾಡ್ಕೋಬೇಡ ಮದೇವ್, ನನ್ನ ಮಾತು ಕೇಳು ಪ್ಲೀಸ್. ನೀನು ವಹಿಸ್ಕೊಂಡು ಮೊದಲು ಥರ ನೀನು ನಡ್ಸ್ಕೊಂಡು ಹೋಗು ಮಾದೇವ್. ನನಗಾಗಲ್ಲ ಮಾದೇವ್, ನನಗೆ ಇವಾಗೆಲ್ಲ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ ನನಗೆ. ಇವೆಲ್ಲ ಜವಾಬ್ದಾರಿ ಹೊತ್ಕೊಂಡಿರೋಕೆ ಆಗ್ತಾಯಿಲ್ಲ. ಹೌದು, ನಾನು ಮಾತಾಡಿದ್ದೀನಿ, ಇಲ್ಲ ಅಂತ ಹೇಳಲ್ಲ ನಾನು, ಖಂಡಿತವಾಗ್ಲೂ ನಾನು ಮಾತಾಡಿದ್ದೀನಿ. ಆದರೆ ಏನು ಮಾಡೋದು, ಅವತ್ತೊಂದು ಸಿಚುವೇಶನ್ ಆಗಿತ್ತು. ಈ ಥರ ಒಂದು ಜವಾಬ್ದಾರಿ ನಿಭಾಯಿಸೋಕ್ಕಾಗಲಿವಲ್ಲ ಅನ್ನೋದೊಂದು ಬೇಜಾರಿಗೆ ನಾನು ಏನೇನೋ ಮಾತಾಡ್ಬಿಟ್ಟಿದ್ದೀನಿ. ಅಷ್ಟು ಬಿಟ್ಟರೆ ನಾನು ನಿನ್ನ ಮೇಲೆ ಯಾವುದೇ ಥರ ನನ್ನ ಕೋಪನೂ ಇರಲಿಲ್ಲ ನನಗೆ. ದಯವಿಟ್ಟು ಮಾದೇವ್ ಅರ್ಥ ಮಾಡ್ಕೊ ಮಾದೇವ್. ಬಿಡಿ ಮವ, ಎಲ್ಲರನ್ನೂ ಅರ್ಥ ಮಾಡ್ಕೊಂಡಾಯ್ತು, ಎಲ್ಲರ ಕೈಲಿ ಹೊಂದ್ಕೊಂಡು ಆಯಿತು. ನಾನಂತೂ ಇನ್ನು ಯಾವುದೇ ಕಾರಣಕ್ಕೂ ನಾನು ಆಸೆ ಮಾಡೋಕ್ಕಿಲ್ಲ ಕಣ್ಮವ, ನೀವೇನಾದರೂ ಅಂದ್ಕೊಳ್ಳಿ. ಆಗಲ್ಲ ಮಾದೇವ್, ಏನು ಹಿಂಗೆ ಹೇಳ್ತಾ ಇದೀಯ ನೀನು? ನೋಡು ಆಯಿತು, ಪ್ಲೀಸ್. ಇಲ್ಲ ಮವ, ನಂಬಿಕೆ ದ್ರೋಹ ಆಯ್ತು ನನಗೆ, ಭಾಳ ಬೇಜಾರಾಯಿತು. ಬುಡಿ ಮವ ಬುಡಿ, ಯಾಕೆ ತಲೆಗೆಡ್ಸ್ಕೋಬೇಕು ಸುಮ್ಮನೆ ಸುಮ್ಮನೆ ನಾವು ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ ಬಿಡಿ ಆಯಿತು. ನಮ್ಮದು ತಪ್ಪದೆ, ಯಾರನ್ನ ಎಷ್ಟು ನಂಬಬೇಕು ಅಷ್ಟು ನಂಬಬೇಕು. ಸುಮ್ಮನೆ ಅತಿಯಾಗಿ ನಂಬಿದ್ರೆ ಎಂಥದಾದ್ರೂ ಹಿಂಗೆ ಆಗೋದು ಅನ್ನೋದು ಈಗ ಅರ್ಥ ಆಯಿತು ಬಿಡಿ. ಅದೇವು ಯಾಕೆ ಯಾಕೆ ಹಿಂಗೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀರಾ ಬಿಡಿ. ರಶ್ಮಿ ಏನು ಅನ್ಕೊಳ್ಳಲ್ಲ ನೋಡಿ, ನಮ್ಮ ಅಪ್ಪ ವಾಪಸ್ ಇಸ್ಕೊಂಡಿದ್ದಾರೆ ಅಂತ ಅನ್ಕೊಳ್ಳಲ್ವಾ? ಅವಳು ಏನೂ ಅನ್ಕೊಳ್ಳೋಕ್ಕಿಲ್ಲ, ಯಾಕೆಂದರೆ ಅವಳೇ ಕಳಿಸಿದ್ದು, ಅವ್ರದ್ದು ಯಾವತ್ತೂ ಬೇಡ ಅಂದ್ಬಿಟ್ಟು. ನನ್ನ ಹೆಂಡ್ತಿ ನನಗೆ ಸರಿಯಾಗಿದ್ದರೆ ಸರಿ, ಬೇರೆಯವ್ರ ಬಗ್ಗೆ ಎಲ್ಲ ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ. ಏನು ಮಾದೇವ್, ನಮ್ಮನ್ನು ಬೇರೆಯವ್ರು ಮಾಡಿಬಿಟ್ರಲ್ಲ ನೀವು. ನೋಡಿ, ಅವಳೇನೋ ಕೋಪದಲ್ಲಿ ಮಾತಾಡಿದ್ಲು ಅಂದ್ಬಿಟ್ಟು ನಾನೇನು ನಾನೇನು ಮಾಡಿದ್ದೀನಿ? ಹೌದು, ಅವತ್ತು ನಾನು ಮಾತಾಡದೆ ಇಲ್ಲ ಅಂತ ಹೇಳಲ್ಲ, ಆದರೆ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಯಾವ ಅರ್ಥನೂ ಮಾಡ್ಕೊಳಕ್ಕಿಲ್ಲ, ಏನು ಮಾಡ್ಕೊಳ್ಳಲ್ಲ ಮವ, ನನಗೆ ಸಖತ್ ಬೇಜಾರಾಗದೆ. ಸರಿ ಬಿಡಿ ಮದೇವ್, ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು, ಇಷ್ಟೆಲ್ಲ ಹೇಳಿದ್ದೀನಿ, ಇನ್ನು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾನು ಇನ್ನೇನು ಮಾಡೋಕ್ಕಾಗುತ್ತೆ? ಸರಿ ಮವ ಆಯಿತು, ನಿಮ್ಗೆ ತಲುಪಬೇಕಾಗಿ ತಲುಪದೆ, ಯಾವುದೇ ಥರದಲ್ಲೂ ನಾನು ಏನು ಮೋಸ ಮಾಡಿಲ್ಲ. ಎಲ್ಲ ಎಲ್ಲ ಏನೈತೆ ಎಲ್ಲ ಕರೆಕ್ಟಾಗೈತೆ. ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಹೇಳ್ಬಿಡಿ ನಮಗೆ, ಸರಿನಾ? ನಾನು ಇನ್ನು ಯಾವತ್ತೂ ಜವಾಬ್ದಾರಿ ವಹಿಸ್ಕೊಳ್ಳೋಕ್ಕಿಲ್ಲ. ಒಂದು ಸತ ವಹಿಸ್ಕೊಂಡು ಹಿಂಗೆಲ್ಲ ಉಗಿಸ್ಕೋಬೇಕಂತ ಅವಶ್ಯಕತೆನೇ ಇದ್ದಿಲ್ಲ ನನಗೆ. ನಾನು ಅವತ್ತೇ ಬೇಡ ಅಂತಲೇ ಅಂದಿದ್ದು, ನಾನು ಬೇಕು ಅಂತ ಇಷ್ಟಪಟ್ಟಿದ್ದಿಲ್ಲ ನಾನು. ಎಲ್ಲ ಹೇಳಿದ್ರಲ್ಲ ಅಂದ್ಬಿಟ್ಟು, ಹಿಂಸೆ ಮಾಡಿದ್ರಲ್ಲ ಅಂದ್ಬಿಟ್ಟು ಒಪ್ಕೊಂಡಿದ್ದು. ನಾನು ಯಾವತ್ತೂ ದುಡ್ಡಿಗೆ ಬೆಲೆ ಕೊಟ್ಟವನೇ ಅಲ್ಲ ನಾನು. ಯಾರು ಏನಾದ್ರು ಅನ್ಕೋಬೋದು, ನನಗೆ ಗೊತ್ತಿಲ್ವ ಮಾದೇವ್ ನಿಮ್ಮ ಬಗ್ಗೆ, ಯಾಕೆ ತಲೆಗೆಡ್ಸ್ಕೊಳ್ತೀರಾ? ಸರಿ ಮಾವ, ನಾನು ಹೊರಡ್ತೀನಿ. ಮಾದೇವ್, ಮಾದೇವ್.
ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ ಕಣ್ರಪ್ಪ. ಯಾರ ಕಣೆ ಹಳ್ಳಿ ಸೊಬಗು ಅಂದ್ಬಿಟ್ಟು ಫೇಕ್ ಅಕೌಂಟ ಓಪನ್ ಮಾಡ್ಕೊಂಡು ನಮ್ಮ ಚಾನಲ್ ಇರೋ ವೀಡಿಯೋಗಳ ಕತ್ಕೊಂಡು ಕತ್ಕೊಂಡು ಹಾಕತ್ತ ಕುಂತವ್ರೆ. ಯಾರುವೇ ನಂಬಕ್ಕೆ ಹೋಗ್ಬೇಡಿ, ಅದು ನನ್ನ ಚಾನಲ್ ಅಲ್ಲ, ಸರಿರಪ್ಪ? ನಿಮ್ಗೆ ಗೊತ್ತಿರಂಗೆ ಹಳ್ಳಿ ಸೊಬಗು, ಹಳ್ಳಿ ಸೊಬಗುಟ್ಟು ಮತ್ತೆ ಹಳ್ಳಿ ಸೊಬಗು ಬ್ಲಾಗ್ ಚಾನಲು, ಮೂರೇ ಚಾನಲ್ ನಾವು. ಇದ್ಯಾವುದೋ ಹೊಸ ಚಾನಲ್ ಕತ್ಕೊಂಡು ವೀಡಿಯೋಗಳು ಅಪ್ಲೋಡ್ ಮಾಡ್ಕೊಬಿಟ್ಟವ್ರೆ. ದಯವಿಟ್ಟು ಯಾರು ವೀಡಿಯೋಗಳ ತಗೊಂಡು ಅಪ್ಲೋಡ್ ಮಾಡ್ಕೊಂಡಿದ್ದೀರಿಯೋ, ನೀವು ವೀಡಿಯೋ ನೋಡಿದ್ರೆ ದಯವಿಟ್ಟು ಅವ ಡಿಲೀಟ್ ಮಾಡ್ರಪ್ಪ, ಆಯ್ತ್ರಪ್ಪ? ಅವೆಲ್ಲ ಯಾಕೆ ನೋಡಿ, ಸ್ವಂತ ಬುದ್ಧಿ ಇರಬೇಕು, ಸ್ವಂತ ಪರಿಶ್ರಮದಿಂದ ಬೆಳಿಬೇಕು ಹೊರತು ಇನ್ನೊಬ್ರು ವೀಡಿಯೋ ಕತ್ಕೊಂಡು ಎಷ್ಟು ಇಸ್ಕೊಂಡು ಅಪ್ಲೋಡ್ ಮಾಡೋಕ್ಕದ್ದು? ಯೂಟ್ಯೂಬ್ನವ್ರು ಕಂಡು ಆಮೇಲೆ ಮಾನಿಟೈಸೇಷನು ಏನೇನೋ ಇರ್ತವೆ ಪ್ರೊಸೀಜರ್ಗಳು ಆನ್ ಹಾಕಿಲ್ಲ. ಸುಮ್ಮನೆ ಯಾಕೆ ಪ್ರ ಈಗ ಡೌನ್ಲೋಡ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ಕೊಂಡು ನಿಮ್ಮ ಟೈಮ್ ಯಾಕೆ ವೇಸ್ಟ್ ಮಾಡ್ಕೊಂಡಿರಿ? ನಿಮ್ಮ ಸ್ವಂತ ಬುದ್ಧಿಯಿಂದವೇ ನೀವು ಬೆಳಿಬೇಕು ಕಣ್ರಪ್ಪ. ಇನ್ನೊಬ್ರು ವೀಡಿಯೋ ಕತ್ಕೊಂಡು ಬೆಳೆಯೋದಲ್ಲ, ಸರಿರಾ? ಡಿಲೀಟ್ ಮಾಡಿಬಿಡಿ. ನಾನೇನು ರಿಪೋರ್ಟ್ ಮಾಡಿಲ್ಲ. ಏನಾದ್ರು ಡಿಲೀಟ್ ಮಾಡಿಲ್ಲ ಅಂದರೆ ರಿಪೋರ್ಟ್ ಮಾಡ್ತೀನಿ. ಮುಂದಕ್ಕೂ ನಿಮ್ಮ ಚಾನಲು ಭಾಳ ತೊಂದರೆ ಆಯ್ತದೆ ರಿಪೋರ್ಟ್ ಮಾಡಿದ್ರೆ ನಾನು. ಅದಕ್ಕೆ ಎಚ್ಚರಿಕೆ ಕೊಡೋದ ಅಂದ್ಬಿಟ್ಟು ಹೇಳ್ತಾವ್ನಿ. ನೀವಾಗ ನೀವು ಡಿಲೀಟ್ ಮಾಡಿಬಿಟ್ಟು ನಿಮ್ಮ ಸ್ವಂತ ಬುದ್ಧಿಯಿಂದವೇ ನೀವು ನಿಮ್ಮ ಸ್ವಂತ ಇರಬೇಕು. ನೀವು ನಿಮ್ಮ ಟ್ಯಾಲೆಂಟಿಂದ ನೀವು ನಿಮ್ಗೆ ಯಾವ್ದು ಬರ್ತದೋ ಅದನ್ನ ನೀವು ಅಪ್ಲೋಡ್ ಮಾಡಿ, ಒಳ್ಳೇದಾಗಲಿ, ಆಯ್ತ್ರಪ್ಪ? ಸರಿ, ಬರೋಣ, ನಮಸ್ಕಾರ. ಯಾರು ನಂಬೇಡಿ ಕಣ್ರಪ್ಪ, ಇದು ನನ್ನ ಚಾನಲ್ ಅಂತೂ ಅಲ್ಲ. ಸುಮಾರು ಜನ ಹೋಗಿ ಕಮೆಂಟ್ನು ಮಾಡಿದಿರಿ, ಹಾಕಿರೋ ವಿಡಿಯೋನೇ ಹಾಕಿದಿರಿ ಎಲ್ಲ ದೊಡವ ಅಂತವ. ಅದು ನನ್ನ ಚಾನಲ್ ಅಲ್ವಲ್ಲ, ಅದಕ್ಕೆ ಹಾಕಿ ಬೇರೆಯವ್ರದ್ದು ಅದು. ಅದನ್ನ ತಿಳಿಸ್ಬೇಕಾಗಿತ್ತು ಕಣ್ರಪ್ಪ ನಿಮಗೆ. ಸರಿ, ಮತ್ತೆ ಬರೋಣ, ನಮಸ್ಕಾರ. ಆಮೇಲೆ ನನಗೆ ಈ ನೋಡೈತಿತ್ತಿಲ್ಲ, ನನಗೆ ಗೊತ್ತಿತ್ತಿಲ್ಲ ಈ ಥರ. ನನ್ನ ತಮ್ಮ ಮನೋಜು ಮೆಸೇಜ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಹೇಳಿದೆ ಕಣಪ್ಪ, ನಿನ್ನಿಂದ ಭಾಳ ಸಹಾಯ ಆಯ್ತು ನನಗೆ, ನಿನಗೂ ಧನ್ಯವಾದಗಳು.